ಅಧಿಕಾರಿಗಳು, ಪಿ ಎಫ್ ಅಧಿಕಾರಿಗಳು ಬಂದಿದ್ದಾರೆ. ಈಗ ಈ ಮನವಿ ಪತ್ರನ ಮೂವತ್ತೇಳನೇ ಮನವಿ ಪತ್ರನ ಕೊಡ್ತಾ ಇದ್ದೇವೆ. ಈ ಮೂವತ್ತೇಳನೇ ಮನವಿ ಪತ್ರದಲ್ಲಿ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳ ಬಗ್ಗೆ, ನಾವು ನಡೆದು ಬಂದಿರತಕ್ಕಂತ ದಾರಿ, ನಮ್ಮ ಒಂದು ನಿವೃತ್ತಿ ಬದುಕು ಯಾವ ಮಟ್ಟದಲ್ಲಿದೆ ಅಂತಕ್ಕಂಥ ಎಲ್ಲ ಅಂಶಗಳನ್ನು ಕೂಡ ನಾವು ಈ ಒಂದು ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೇವೆ. ಪ್ರತಿಯೊಂದು ಮನವಿ ಪತ್ರದಲ್ಲೂ ಮಾಡಿದ್ದೇವೆ. ಆದ್ರೆ ಇವತ್ತು ನಾನು ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ, ನ್ಯಾಯಾಲಯದ ತೀರ್ಪನ್ನ ಧಿಕ್ಕರಿಸಿ ನೀವು ವಿಳಂಬ ನೀತಿನ ಉದ್ದೇಶಪೂರ್ವಕವಾಗಿ ಅನುಸರಿಸ್ತಾ ನೀವು ಇ ಪಿ ಎಫ್ ನಿವೃತ್ತರಿಗೆ ಸಂಕಷ್ಟ ಬರಲಿ ಅನ್ನೋದನ್ನ ಉದ್ದೇಶಪೂರ್ವಕವಾಗಿ ನೀವು ದುರುದ್ದೇಶದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನೀವು ಮಧುರೈ ಹೈಕೋರ್ಟು, ಕಲ್ಕಟ್ಟ ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟು ಈ ನ್ಯಾಯಾಲಯಗಳ ತೀರ್ಪನ್ನ ಯಾಕೆ ನೀವು ಅನುಷ್ಠಾನಗೊಳಿಸಿಲ್ಲ? ನ್ಯಾಯಾಲಯ ಸ್ಪಷ್ಟವಾದ ತೀರ್ಪನ್ನ ನೀಡಿ ಎರಡ್ ಸಾವಿರದ ಹದಿನಾಲ್ಕು ಅಥವಾ ಹದಿನಾಲ್ಕರ ನಂತರ ಇರ್ತಕ್ಕಂಥ ಎಲ್ಲ ನೌಕರರಿಗೆ ಪಿಂಚಣಿ ಕೊಡಿ ಅಂತೇಳಿ ಸ್ಪಷ್ಟ ಆದೇಶ ಕೊಟ್ಟರು ಕೂಡ ನೀವು ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡ್ತಾ ಇರೋದು ಇದು ಒಳ್ಳೇದಲ್ಲ. ಆ ದೃಷ್ಟಿಯಿಂದ ನಾವು ಈ ಮನವಿ ಪತ್ರದಲ್ಲಿ ಎಲ್ಲ ಅಂಶಗಳ ಬಗ್ಗೆ ಉಲ್ಲೇಖ ಮಾಡಿದ್ದೇವೆ. ಜೊತೆಗೆ ಕೋಶಿಯಾರ್ ಕಮಿಟಿನೂ ಕೂಡ ಹೇಳಿದ್ದೇವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೋಶಿಯಾರ್ ಕಮಿಟಿ ಮೂರ್ ಸಾವಿರ ಡಿ ಎ ಕೊಡಿ ಅಂತೇಳಿ ಆದೇಶ ಕೊಟ್ಟರು. ಆ ಆದೇಶ ಇನ್ನು ಅನುಷ್ಠಾನಗೊಳಿಸಿದ್ರೆ ಇವತ್ತು ಹನ್ನೆರಡರಿಂದ ಹದಿಮೂರು ಸಾವಿರ ರೂಪಾಯಿ ನಮಗೆ ಪೆನ್ಷನ್ ಬರ್ತಾ ಇತ್ತು. ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ನಲ್ಲಿ ನಿವೃತ್ತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಕೋಶಿಯಾರ್ ಅವರು ಪಾರ್ಲಿಮೆಂಟ್ ಸದಸ್ಯರು, ಅವರು ಭಾರತದಾದ್ಯಂತ ಒಂದು ಪ್ರವಾಸ ಮಾಡಿ ನಿವೃತ್ತರ ಸಂಕಷ್ಟಗಳನ್ನ ಅರಿತು ಅವತ್ತೇ ಒಂದು ವರದಿ ಕೊಟ್ಟರು. ಆ ವರದಿನ ಇವತ್ತು ನ್ಯಾಯಾಲಯದ ತೀರ್ಪನ್ನ, ವರದಿಯನ್ನ ಇವೆಲ್ಲವನ್ನು ಕೂಡ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡಿದರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಅಧಿಕಾರಿಗಳು ಈ ನಾನು ಎತ್ತಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಹೇಳಿ ನಾನು ಈ ಮನವಿ ಪತ್ರನ ಕೊಡ್ತಾ ಇದ್ದೀನಿ. ಹೇಳಿ.
Ah, sir, sir was telling some Uddeshapoorva thing.
ಅಲ್ಲ, you can tell in English.
Ah, yes.
ಹಾ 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 Hmm
Actually, what sir was telling, I understand. But problem is that it is not Uddeshapuram. It is not intentional or something like that. We are also employees, as sir also knows, we all people know. We are a very little, small officers here sitting here. All decisions are respected from the zonal office or from the our head office or from ministry. This is a government decision. Whatever we are, you are giving to us, we are promptly sending to the our zonal office and ministry also. This all these things are to be taken up by the ministry themselves. So hence uh, we are doing our job, sir. Nothing there, nothing uh, more than that I can tell, which is not intentional that we are stopping something. If government says to give something, we are ready to give twenty-four by seven, we are at your service. That already we have told. That I again reiterate once again.
ಎಂಬತ್ತು ಎಪ್ಪತ್ತು ವರ್ಷದ ವೃದ್ಧರು ಉರಿ ಬಿಸಿಲಲ್ಲಿ ನಿಂತಿದ್ದಾರೆ ಇವತ್ತು. ಉರಿ ಬಿಸಿಲಲ್ಲಿ ನಿಲ್ಲಕ್ಕೆ ಯಾರು ಕಾರಣ? ನೀವೇ ಕಾರಣ. ನಿಮ್ಮ ಒಂದು ಧೋರಣೆ, ನಿಮ್ಮ ಒಂದು ಇದು. ಯಾಕೆ ಅಂತಂದ್ರೆ no
<laughs> No,
ಈಗ ನೀವು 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 ಮ- ನಿಮ್ಮ ಒಂದು ಈ ಈ ಕೃತ್ಯದಿಂದ ಇವತ್ತು ಇವತ್ತು ಕಷ್ಟ ಅನುಭವಿಸ್ತಾ ಇದ್ದಾರೆ.
I understand, sir.
ನಾನು ಹಸು- ಹಸಿವಿನಿಂದ ನರಳ್ತಾ ಇದ್ದಾರೆ.
No, no, I understand, sir. Yes.
ಅಲ್ಲಲ್ಲ, ಇದನ್ನ ನೀವು ನಿರ್ಲಕ್ಷ್ಯ ಮಾಡಕ್ ಬರಲ್ಲ. ನೀವು ಸೀರಿಯಸ್ ಆಗಿ ಇವತ್ತು ಏನು ನಾವು ಧಿಕ್ಕಾರನ ನಿಮ್ಮ ಎದುರಿಗೆ ಕೂಗಿದೀವಿ. ನೀವು ನಾಳೆ ದಿವಸ ಕೋರ್ಟ್ ಕಂಟೆಂಪ್ಟ್ ಆಫ್ ಕೋರ್ಟ್ ಅಲ್ಲಿ ಜೈಲ್ಗೆ ಹೋಗ್ತೀರಾ. ಜೈಲ್ಗೆ ಹೋಗೋದು ಶತಸಿದ್ಧ, ಅದನ್ನ ನೀವು ತಪ್ಪಿಸಕ್ ಸಾಧ್ಯ ಇಲ್ಲ. ನಾನು ಇವತ್ತೇ ಹೇಳ್ತಾ ಇದ್ದೀನಿ, ನೀವೆಲ್ಲ ದಾಖಲೆ ಆಗ್ತಾ ಇದೆ, ಇದೆಲ್ಲವನ್ನು ನಮ್ಮ ನಟರಾಜ್ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಪಾರ್ಲಿಮೆಂಟ್ ಅಧಿವೇಶನಕ್ಕೆ ಹೋಗ್ಬೇಕಿದು. ಆ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಚರ್ಚೆ ಆಗ್ಬೇಕು, ನಮ್ಗೆ ನ್ಯಾಯ ಕೊಡಿಸ್ಬೇಕು. ಇದು ಅತ್ಯಂತ ಮೂಲಭೂತ ಸಮಸ್ಯೆ ಇದು. ಇದನ್ನ ಬಗೆಹರಿಸ್ಕೊಡ್ಬೇಕು. ಇದು not a question of these things.
Yes. Yes, sir. I agree, sir. I understand.
ಅವರ ನಮ್ಮ life and death ಇದು.
Yes, sir. Yes, sir.
ನಮ್ಮ ಒಂದು ಹೋರಾಟ, ನಮ್ಮ ಸೇವೆ, ನಮ್ಮ ಇದನ್ನೆಲ್ಲ ಪರಿಗಣಿಸಿ ನಾ- ನ- ತಾವು ನಿ- ಈ ಸಲ ಅನುಕೂಲ ಆಗುತ್ತೆ.
All all senior citizens, sir.
ಇವತ್ತಿನ ವರದಿನ ನೀವು ಕೇಂದ್ರ ಸರ್ಕಾರಕ್ಕೆ ಮತ್ತೆ ನಿಮ್ಮ ಹೆಡ್ ಆಫೀಸಿಗೆ ಕಳ್ಸ್ಕೊಡ್ಬೇಕು. ಇದು very important.
Yes, sir. Last time we have you asked us to send to local minister office also we have sent, sir.
ನೀವು ಕಳ್- ನೀವು- ನೀವು ಇಲ್ಲಿ ಏನ್ ನಡೆದಿದೆ, ಯಾವ್ಯಾವ್ದೇ ಯಾವ no ನಮ್ಮ ನಮ್ಮ ಧಿಕ್ಕಾರದ ಘೋಷಣೆಗಳನ್ನ ಘೋಷಣೆಗಳನ್ನ ಬೇಕಾದ್ರೆ ನಾವು ಕಾಪಿ ಕಳಿಸ್ಕೊಡ್ತೀವಿ.
This time
ನಟರಾಜ್ ಇವತ್ತಲೇ ಇದು ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ. ಆ ಘೋಷಣೆಗಳನ್ನು ಕೂಡ ಸೇರಿಸ್ಬಿಟ್ಟು ನೀವು ಕೇಂದ್ರ ಸರ್ಕಾರಕ್ಕೆ ಮತ್ತೆ ನಿಮ್ಮ ಸೆಂಟ್ರಲ್ ಆಫೀಸ್ ಕಳಿಸ್ಬೇಕು.
Yes, sir.
So ಇದಿಷ್ಟು ಇವತ್ತಿನ ಒಂದು ಮನವಿ ಪತ್ರ ಕೊಡುವ ಕಾರ್ಯಕ್ರಮ ಮುಗಿತು ಸ್ನೇಹಿತರೆ.
Yes.
ಭಾನುವಾರ ದಿವಸ ಲಾಲ್ಬಾಗ್ನಲ್ಲಿ ತೊಂಬತ್ತ ಏಳು ತೊಂಬತ್ತೆಂಟನೇ ಮಾಸಿಕ ಸಭೆ ಇದೆ. ದಯವಿಟ್ಟು ಎಲ್ಲರೂ ಬರ್ಬೇಕು ಅವತ್ತು ಭಾನುವಾರ ದಿವಸ, ಬರ ಭಾನುವಾರ ದಿವಸ.